ಕೈಕಮಲ ನಾಯಕರ ರಾಜಕೀಯಕ್ಕೆ ಕದನ ವಿರಾಮ ನಿಂತಂತೆ ಕಾಣಿಸ್ತಾ ಇಲ್ಲ. ಭಾರತ ಹಾಗೆ ಪಾಕ್ ಕದನ ವಿರಾಮ ವಿಚಾರದಲ್ಲಿ ವಾರ್ ನಡೀತಾ ಇದೆ. ಕೈಕಮಲ ನಾಯಕರ ರಾಜಕೀಯಕ್ಕೆ ಕದನ ವಿರಾಮ ಇಲ್ಲ. ಯಾಕಂದ್ರೆ ಭಾರತ ಹಾಗೆ ಪಾಕ್ ಕದನ ವಿರಾಮ ವಿಚಾರದಲ್ಲಿ ವಾರ್ ನಡೆಸ್ತಾ ಇದ್ದಾರೆ. ಅಮೆರಿಕದ ಮಧ್ಯಸ್ಥಿಕೆ, ಕದನ ವಿರಾಮದ ಬಗ್ಗೆ ಪ್ರಶ್ನೆಗಳ ಸುರಿಮಳೆಯೇ ಶುರುವಾಗಿದೆ. ಪಾಕ್ ವಿರುದ್ಧ ಕಠಿಣ ಕ್ರಮಕ್ಕೆ ಒತ್ತಾಯಿಸ್ತಾ ಇದೆ ವಿಪಕ್ಷಗಳು. ಆರಂಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಬೆಂಬಲವನ್ನ ಕೈ ನಾಯಕರು ಸೂಚಿಸಿದ್ರು. ಆದ್ರೆ ಕದನ ವಿರಾಮ ಯಾವಾಗ ಘೋಷಣೆಯಾಯಿತು ಆಗ ಆಕ್ರೋಶಗಳು ಭುಗಿಲೇಳ್ತಾ ಹೋಯ್ತು. ಅಂದ್ರೆ ಕೇಂದ್ರ ಸರ್ಕಾರ ಯಾವಾಗ ಆಪರೇಷನ್ ಸಿಂಧೂರಕ್ಕೆ ಬ್ರೇಕ್ ಬೀಳ್ತು, ಇದಕ್ಕೆ ಕಾರಣ ಅಮೆರಿಕ ಅನ್ನೋದು ಕೂಡ ಕೆಲವೊಂದಷ್ಟು ಊಹಾಪೋಹ. ಜೊತೆಗೆ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಕೇವಲ ಸಹಾಯ ಮಾಡಿದ್ವಿ ಅಷ್ಟೇ, ಬ್ರೇಕ್ ಬೀಳೋದಕ್ಕೆ ನೇರವಾದಂಥ ಕಾರಣ ನಾವಲ್ಲ ಅನ್ನೋದನ್ನ ಸ್ಪಷ್ಟೀಕರಣ ನೀಡಿದ್ರು ಕೂಡ ಪ್ರಧಾನಿ ಮೋದಿ ಅವರು ಈ ವಿಚಾರವಾಗಿ ಯಾವುದೇ ರೀತಿಯಾದಂಥ ಸ್ಪಷ್ಟೀಕರಣವನ್ನ ಕೊಟ್ಟಿಲ್ಲ. ಅದಾದ ಮೇಲೆ ವಿಪಕ್ಷಗಳು ಕೂಡ ಟೀಕೆ ಟಿಪ್ಪಣಿಯನ್ನ ಮಾಡ್ತಾ ಹೋಗ್ತವೆ. ಈಗಲೂ ಕೂಡ ರಾಜಕೀಯದ ಸ್ವರೂಪವನ್ನ ಪಡ್ಕೊಳ್ತಾ ಇದೆ. ಪೆಹಲ್ಗಾಮ್ ಉಗ್ರ ದಾಳಿಯ ಭದ್ರತಾ ವೈಫಲ್ಯ ಚರ್ಚೆ ನಡೀತಾ ಇದೆ. ಟ್ರಂಪ್ ಎರಡು ದೇಶಗಳ ಕದನ ವಿರಾಮವನ್ನ ಘೋಷಣೆ ಮಾಡಿದ್ದಕ್ಕೆ ಕಿಡಿಕಾರ್ತಾ ಇದ್ದಾರೆ ವಿಪಕ್ಷ ನಾಯಕರು. ಅಮೆರಿಕ ಮಧ್ಯಸ್ಥಿಕೆಯಿಂದ ಜಾಗತಿಕ ಮಟ್ಟದಲ್ಲಿ ಹಿನ್ನಡೆಯಾಯಿತು, ಕೇಂದ್ರದ ವೈಫಲ್ಯ ಅಂತ ಕೈ ನಾಯಕರು ಆರೋಪಿಸ್ತಾ ಇರೋದು. ಮುಖ್ಯವಾಗಿ ಸಚಿವರಾದ ಪ್ರಿಯಾಂಕ್ ಖರ್ಗೆ, ದಿನೇಶ್ ಗುಂಡೂರಾವ್ ಸೇರಿದಂತೆ ಕೃಷ್ಣ ಬೈರೇಗೌಡರು ಹಲವು ನಾಯಕರು ಪ್ರಶ್ನೆಗಳನ್ನ ಕೇಳ್ತಾ ಇರೋದು. ಯಾವ ಕಾರಣಕ್ಕೆ ಅಥವಾ ಅಮೆರಿಕ ಮಧ್ಯಸ್ಥಿಕೆಯನ್ನ ವಹಿಸಿದ ಮೇಲೆ ಕದನ ವಿರಾಮವನ್ನ ಘೋಷಣೆ ಮಾಡಿದ್ರಿ ಅನ್ನುವಂಥ ಪ್ರಶ್ನೆಯನ್ನ ಮಾಡ್ತಾ ಇರೋದು. ಹಾಗೆಯೇ ಕೇಂದ್ರ ಸರ್ಕಾರದ ವೈಫಲ್ಯತೆ ಎದ್ದು ಕಾಣಿಸ್ತಾ ಇದೆ. ಮುಖ್ಯವಾಗಿ 4 ಫ್ಲೈಟ್ಗಳನ್ನ ಕಳಿಸಿ pakistan ವನ್ನ ಏನು ಉರುಳಿಸೋದಕ್ಕಾಗ್ಲಿಲ್ಲ, ಬೇರೆ ಯಾವುದೇ ಕೆಲಸ ನಿಮ್ ಕಡೆಯಿಂದ ಆಗ್ಲಿಲ್ಲ ಅಂತ ಕೊತ್ತನೂರು ಮಂಜುನಾಥ್ ಅವರು ಕೂಡ ವಿವಾದಾತ್ಮಕ ಸ್ಟೇಟ್ಮೆಂಟ್ ಕೊಡ್ತಾರೆ. ಪ್ರಿಯಾಂಕ್ ಖರ್ಗೆ ಅವರು, ಕೃಷ್ಣ ಬೈರೇಗೌಡರು ಕೂಡ pakistan ದ ವಿರುದ್ಧವಾಗಿ ಸಮರವನ್ನ ಸಾರಬೇಕಾಗಿತ್ತು, ಅಮೆರಿಕ ಯಾವ ದೇಶ ಮಧ್ಯದಲ್ಲಿ ಮೂಗು ತೂರ್ಸೋಕೆ ಅನ್ನುವಂಥ ರೀತಿಯಲ್ಲಿ ಪರೋಕ್ಷವಾದಂಥ ಹೇಳಿಕೆಯನ್ನ ಕೊಟ್ಟರೂ ಕೂಡ ಪ್ರಧಾನಿ ಮೋದಿ ಅವರು ಮಾತ್ರ ಯಾವುದಕ್ಕೂ ಕೂಡ ಸ್ಪಷ್ಟೀಕರಣ ಕೊಡ್ತಾ ಇಲ್ಲ. ಮುಂದುವರೆದು ಸರ್ವಪಕ್ಷ ಸಭೆಯನ್ನ ಕರಿಬೇಕು ಅನ್ನೋದು ಕೂಡ ಅವರ ಒತ್ತಾಯಗಳಲ್ಲಿ ಒಂದಾಗಿತ್ತು.